ಸೊ ಈಗ <clears throat> ನನ್ನ ಫಾಸ್ಟಿಂಗ್ ಬ್ರೇಕ್ ಮಾಡುವ ಟೈಮ್ ಬಂದಿದೆ. ಇದರ ರಿವ್ಯೂ ನೋಡುವ. ಅದು ಬೇಕಂತೆ. ಸೊ ನನಗೆ ತುಂಬ ಖುಷಿಯಾದದ್ದು ಅಂದರೆ ಇದು Russia ದಿಂದ ಕೂಡ ನನ್ನ vlog ನೋಡ್ತಾ ಇದ್ದಾರಲ್ಲ ಅಂತ ಹೇಳಿ. ಇವತ್ತಿನ ಬೆಳಗು ನೋಡಿ ಎಷ್ಟು ಚಂದ ಉಂಟು, ಅದಕ್ಕೆ ನಾನು ಹೊರಗೆ ಬಂದದ್ದು. ಹಕ್ಕಿಯ ಚಿಲಿಪಿಲಿ ಎಲ್ಲ ಕೇಳಲಿಕ್ಕೆ ಖುಷಿ ಆಗ್ತದಲ್ಲ. So good morning, welcome to Ashwini Vlogs. ಇವತ್ತಿನ ಒಂದು ಸುಂದರವಾದ ಬೆಳಗಿನೊಂದಿಗೆ ನಮ್ಮ video ಸ್ಟಾರ್ಟ್ ಮಾಡುವ. ಇವತ್ತು ನಾನೊಂದು ಚಪಾತಿಗೆ ಸ್ಪೆಷಲ್ ಸೈಡ್ ಡಿಶ್ ಮಾಡ್ತೇನೆ ಅಂತ ಹೇಳಿದೆಲ್ಲ, ಸೊ ಅದಕ್ಕೋಸ್ಕರ ನಾನು ಅದಕ್ಕೆ ಪಾಲಕ್ ಸೊಪ್ಪು ಹಾಕಬೇಕು. ಬಟ್ ನಾನು ನಮ್ಮಲ್ಲಿ ಸಿಗುವಂತಹ ಹೊನೆಗೊನೆ ಸೊಪ್ಪು ಉಂಟಲ್ಲ, ಅದನ್ನು ಯೂಸ್ ಮಾಡ್ತಾ ಇದ್ದೇನೆ ಪಾಲಕ್ನ ಬದಲು. ಅದಿಲ್ಲಿ ನಮ್ಮ ಅಂಗಳದಲ್ಲಿ ಎಲ್ಲಿಯಾದರೂ ಉಂಟಾ ಅಂತ ನೋಡ್ತಾ ಇದ್ದೇನೆ. ಇಲ್ಲ ಅಂತ ಹೇಳಿದರೆ ನಾನು ತೋಟಕ್ಕೆ ಹೋಗಬೇಕು. ಹಾಗೆ ಹುಡುಕಿ ಅದನ್ನು ಹಾಕ್ತಾ ಇದ್ದೇನೆ, ನೋಡುವ. ನೋಡಿ, ಬಂದದಕ್ಕೆ ನನಗೆ ಒಂದು ಬೆಂಡೆಕಾಯಿ ಸಿಕ್ಕಿತು. ನೋಡಿ, ಹರಿವೆ ಬೀಜ ಮೊಳಕೆ ಬಂದದ್ದು ಹೇಗೆ ಆಗ್ತದೆ ನೋಡುವ. ನೋಡಿ, ಬಂಟಿ ಇಲ್ಲಿದ್ದಾನೆ. ನನ್ನ ಹಸ್ಬೆಂಡ್ ವಾಕಿಂಗ್ ಕರ್ಕೊಂಡೋಗಿ ಬಂದು ಗೂಡಿನಲ್ಲಿ ಇಟ್ಟಿದ್ದಾರೆ ಅವನನ್ನು. ಓ, ಅವನ ಗೂಡು ಸಹ ಒಣಗಬೇಕಷ್ಟೇ, ಚಂಡಿ ಚಂಡಿ ಉಂಟು ಗೂಡು. ಚಂಡಿಂಡ ಓ, ಹಿಂದೆ ಹೋಗಿ ಮಲಗಿದ್ದಾನೆ. ಅಲ್ಲಿ ಚಂಡಿ ಇಲ್ಲ, ಇಲ್ಲಿ ಎದುರೆಲ್ಲ ಚಂಡಿ ಉಂಟು. ಅಂದರೆ ಬೆಳಿಗ್ಗೆ ಎಲ್ಲ ಮಳೆ ಬಂದದ್ದು. ನೋಡಿ, ಈಗ ನೋಡಲಿಕ್ಕೆ ಚಂದ ಕಾಣ್ತದಲ್ಲ ಹಟ್ಟಿ. ನನಗೆ ಆ ಸೊಪ್ಪು ಸಿಗಲಿಲ್ಲ ಆಯಿತಾ ಮನೆಯಲ್ಲಿ, ಹೊನೆಗೊನೆ ಸೊಪ್ಪು ಅಂಗಳದಲ್ಲಿತ್ತು, ಅದು ಹಸು ಮೇಲಿಕ್ಕೆ ಬಿಟ್ಟಿದ್ದಲ್ಲ ಮೊನ್ನೆ, ಸೊ ತಿಂದು ಖಾಲಿ ಮಾಡಿದೆ. ಇನ್ನಿಲ್ಲಿ ತೋಟದಲ್ಲಿ ಉಂಟಾ ಅಂತ ನೋಡಬೇಕಷ್ಟೆ. ಅದು ಸಹ ಅಂದರೆ ಹುಳ ಹಿಡಿತದೆ, ಸ್ವಲ್ಪ ಹುಡುಕ್ಬೇಕಾಗ್ತದೆ. ನಮಗೆ ಒಂದು ಮುಷ್ಟಿ ಫುಲ್ ಸಿಕ್ಕಿದರೆ ಸಾಕಾಗ್ತದೆ. ಅದಕ್ಕೆ ಹಿಮೋಗ್ಲೋಬಿನ್ ಸೊಪ್ಪು ಯಾಕೆ ಹೇಳುದು ಅಂತ ಹೇಳಿದರೆ, ಅದು ದೇಹದಲ್ಲಿ ಕಬ್ಬಿಣಾಂಶ ಹೆಚ್ಚು ಮಾಡಲಿಕ್ಕೆ, ರಕ್ತವೃದ್ಧಿ ಮಾಡಲಿಕ್ಕೆ ಎಲ್ಲ ತುಂಬ ಒಳ್ಳೆಯದು. ಈಗ ಹೆಣ್ಣು ಮಕ್ಕಳೆಲ್ಲ ಹಿಮೋಗ್ಲೋಬಿನ್ನ ಕಡಿಮೆಯಿಂದಾಗಿ ಪೀರಿಯಡ್ಸ್ ಆಗುವುದೆಲ್ಲ ಡಿಲೇ ಆಗ್ತದಲ್ಲ, 1-2 ತಿಂಗಳೆಲ್ಲ, ಅಂತಹವರಿಗೆ ಇದನ್ನು ಪ್ರತಿ ಪೀರಿಯಡ್ಸ್ ಆದ ನಂತರ ಸಹ ಇದರದ್ದು ಆಹಾರ ಸ್ವಲ್ಪ ಸಮಯ ಕೊಟ್ಟರೆ ಒಳ್ಳೆಯದಾಗ್ತದಂತೆ. ಇದನ್ನು ಚಟ್ನಿ ಮಾಡಲಿಕ್ಕೆ ಆಗುವುದಿಲ್ಲ, ಪಲ್ಯ, ಸಾಂಬಾರು, ದಾಲ್ ಎಲ್ಲ ಮಾಡಿ ತಿನ್ಬಹುದು. ಒಂದಿಷ್ಟಿಷ್ಟು ಸಿಕ್ಕಿದ್ರೂ ಸಾಕು ದೇಹಕ್ಕೆ. ನಮ್ಮಲ್ಲಿ ಇಲ್ಲ ಅಂತಾದರೆ ಬೇರೆ ಕಡೆಯಿಂದ ನಾವು ತಂದು ನೆಟ್ಟರೆ ಸಾಕು, ಅದೆಷ್ಟು ಸಹ ಆಗ್ತದೆ. ಅದರದ್ದೊಂದು ಗೆಲ್ಲ ಬೇರು ಸಮೇತ ಸಹ ಬರ್ತದೆ, ಮತ್ತು ತುಂಬ ಬೆಳೀತದೆ. ಒಂದು ಪಾಟಲ್ಲಿ ಎಲ್ಲ ನೆಡ್ಬೋದು, ಅಥವಾ ಟಯರ್ ಹಾಕಿ ಹಾಗೆ ಮಣ್ಣಲ್ಲಿ ಸಹ ನೆಟ್ಟರೆ ಮತ್ತು ತುಂಬ ಆಗ್ತದೆ ಅದು.
ನಾನು ಲಾಸ್ಟ್ ವೀಕ್ ಉಂಟಲ್ಲ ಈ ಸೊಪ್ಪನ್ನು ಬಳಸಿಕೊಂಡು ತುಂಬ ಡಿಶ್ ಎಲ್ಲ ಮಾಡಿದೆ. ಒಂದು ಪಲಾವ್ ಮಾಡಿದೆ, ಮತ್ತು ಇನ್ನೊಂದು ಎಂಥದ್ದೋ ಮಾಡಿದ್ದೆ. ಆ ದಿವಸದ ವೀಡಿಯೋ ನನಗೆ ನಿಮ್ಮೊಟ್ಟಿಗೆ ಶೇರ್ ಮಾಡಲಿಕ್ಕೆ ಆಗಲಿಲ್ಲ. ಅಂತಂದರೆ ನಾನು ತುಂಬ ಬ್ಯಾಕ್ ಆದೆಲ್ಲ, ನನಗೆ ಹಿಂದಿನ ದಿವಸದವೇ ವೀಡಿಯೋ ಶೇರ್ ಮಾಡು ನೀನು, ಯಾವಾಗ ಯಾವಾಗದು ಯಾವಾಗ ಯಾವಾಗ ಯಾಕೆ ಹಾಕೋದು ಅಂತ ನನ್ನ ಹಸ್ಬೆಂಡ್ ಹೇಳಿದರು. ಹಾಗೆ ಈಗ ಅದಕ್ಕೆ ಸರಿಯಾಗಿ ನಾನು ಲಿಮಿಟ್ ಮಾಡಿಕೊಂಡು ವೀಡಿಯೋ ಹಾಕಲಿಕ್ಕೆ ಶುರು ಮಾಡಿದ್ದು. ಹಾಗೆ ನೋಡಿ, ನಾನೀಗ ಸ್ಟಾರ್ಟಿಂಗಲ್ಲಿ ಡೇಟ್ಸ್ ಸಹ ಕೊಡ್ತೇನಲ್ಲ, ಇಲ್ಲದಿದ್ದರೆ ಒಂದೊಂದು ಸರ್ತಿ ತುಂಬ ವೀಡಿಯೋ ಇರ್ತದೆ. ನಾನು ಅರ್ಧ ಮಧ್ಯಾಹ್ನದವರೆಗೆ ಮಾಡಿ ಪುನಃ ಅರ್ಧ ಸಂಜೆದೆಲ್ಲ ಹಾಗೆ ಎಲ್ಲ ಮಾಡಿ ಹಾಕ್ತಾಯಿದ್ದೆ. ತುಂಬ ಅಂದರೆ ಕುಕ್ಕಿಂಗ್ ಇದೆಲ್ಲ ಜಾಸ್ತಿ ತೋರಿಸ್ತಾ ಇದ್ದೆಲ್ಲ, ಅದಕ್ಕೀಗ ಲಿಮಿಟ್ ಮಾಡಿದ್ದು ನಾನು. ಸೊ ಅದೊಂದು ಕುಕ್ಕಿಂಗ್ ಇದು video ಮಿಸ್ ಆಗಿದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಅದು ಮಾಡಿದ ಐಟಮನ್ನು ನಿಮಗೆ ಸ್ವಲ್ಪ ಸ್ವಲ್ಪ ತೋರಿಸ್ತೇನೆ, ಆಯಿತಾ? ಎಂತೆಲ್ಲ ಮಾಡಿದ್ದೇನೆ, ಎಂತೆಲ್ಲ ಮಾಡಲಿಕ್ಕೆ ಆಗ್ತದೆ, ಇದರಿಂದ ಹೇಗಾಗಿದೆ ಅದರ ಟೇಸ್ಟ್ ಅಂತೆಲ್ಲ ಹೇಳ್ತೇನೆ. ಹಸಿರು ಸೊಪ್ಪುಂಟಲ್ಲ, ಅಥವಾ ಹಸಿರಾದದ್ದು ಯಾವುದೇ ಒಂದು ಐಟಮ್ ನಮ್ಮ ಆಹಾರದಲ್ಲಿ ಡೈಲಿ ಇರಬೇಕಂತೆ. ಬಟಾಣಿ ಆಗಿರ್ಬೋದು, ಹಸಿರು ಸೊಪ್ಪಿನ ಸಲಾಡ್, ಮತ್ತು ಇದರದ್ದು ಸಲಾಡ್, ಆ ಥರದ್ದೆಲ್ಲ ಡೈಲಿ ನಾವು ತಿಂದರೆ ಒಳ್ಳೆಯದಂತೆ. ಮಂಗ ನೋಡಿ ಇಷ್ಟು ಸಿಕ್ಕಿದೆ, ಇನ್ನು ಹೋಗುವ. ಗಂಟೆ 8:30 ಕಳೀತು. ಫಸ್ಟಿಗೆ ಈಗ ನಾನಿಲ್ಲಿ ಹೆಸರು ಕಾಳು ಬೇಯಲಿಕ್ಕೆ ಇಟ್ಟಿದ್ದೇನೆ. Ginger, garlic, coriander and onion, ಮತ್ತು ಅದು ಸೊಪ್ಪು, coconut milk, boiled green gram. ಫಸ್ಟಿಗೆ ಗಾರ್ಲಿಕ್ ಜಿಂಜರ್ ಪೇಸ್ಟನ್ನು ಫ್ರೈ ಮಾಡ್ಕೊಳ್ಬೇಕು. ನಂತರ ಅದಕ್ಕೆ ಬೇಕಾದಷ್ಟು ಆನಿಯನನ್ನು ಹಾಕ್ಕೊಳ್ಬೇಕು. ಆನಿಯನ್ ಫ್ರೈ ಆದಮೇಲೆ ಅದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಂತಹ ಟೊಮೆಟೊವನ್ನು ಹಾಕ್ಕೊಳ್ಬೇಕು. ಇದು ಚೆನ್ನಾಗಿ ಫ್ರೈ ಆದ ನಂತರ ನಾವು ಚೆನ್ನಾಗಿ ತೊಳೆದು ಇಟ್ಟುಕೊಂಡಂತಹ ಹಿಮೋಗ್ಲೋಬಿನ್ ಸೊಪ್ಪು ಅಥವಾ ಹೊನೆಗೊನೆ ಸೊಪ್ಪನ್ನು ಕಟ್ ಮಾಡಿ ಸೇರಿಸಿಕೊಳ್ಬೇಕು. ಈ ಸೊಪ್ಪನ್ನು ಕೂಡ ಚಂದ ಮಾಡಿ ನಾವು ಬಾಡಿಸಿಕೊಳ್ಬೇಕು. ಬಾಡಿಸಿ ಆದ ನಂತರ ಅದಕ್ಕೆ ನಾವು ಬೇಯಿಸಿಟ್ಟಂತಹ ಹೆಸರು ಕಾಳನ್ನು ಹಾಕಬೇಕು. ಸ್ವಲ್ಪ ನಾವು ಬೇಕಿದ್ರೆ ಅದನ್ನು ಕೈಯಲ್ಲಿ ಪುಡಿ ಪುಡಿ ಮಾಡಿಕೊಂಡು ಹಾಕಿಕೊಳ್ಬೋದು, ಸ್ವಲ್ಪ ಮಂದಾಗ್ತದೆ. ಸೊ ಇದನ್ನೆಲ್ಲ ಹಾಕಿ ಆದ ನಂತರ ಅದನ್ನು ಚೆನ್ನಾಗಿ ಮಿಶ್ರ ಮಾಡಿಕೊಳ್ಬೇಕು. ಮಿಶ್ರ ಮಾಡಿಕೊಂಡ ನಂತರ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಬೇಕು, ಮತ್ತು ಸ್ವಲ್ಪ ಚಿಲ್ಲಿ ಫ್ಲೇಕ್ಸನ್ನು ಕೂಡ ಸೇರಿಸಿಕೊಳ್ಬೇಕು. ಆನಂತರ ಅದಕ್ಕೆ ಸೋಯಾ ಸಾಸನ್ನು ಕೂಡ ಹಾಕಬೇಕು, ನಮಗೆ ರುಚಿಗೆ ತಕ್ಕಷ್ಟು. ನಮಗೆ ಸೋಯಾ ಸಾಸ್ ಇಲ್ಲ ಅಂತ ಹೇಳಿದರೆ ಹುಣಸೆ ಹುಳಿ ಮತ್ತು ಬೆಲ್ಲವನ್ನು ಒಟ್ಟಿಗೆ ಮಿಕ್ಸ್ ಮಾಡಿದಂತಹ ಅದರ ರಸವನ್ನು ಹಾಕ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಂಡು ಮತ್ತೆ ಸ್ವಲ್ಪ ನಾವು ನೀರನ್ನು ಹಾಕಿಕೊಂಡು ಸ್ವಲ್ಪ ಹೊತ್ತು ಹಾಗೆಯೇ ಅದನ್ನು ನಾವು ಬೇಯಲಿಕ್ಕೆ ಬಿಡಬೇಕು. ನಮಗೆ ಖಾರ ಬೇಕು ಅಂತ ಇದ್ದರೆ ನಾವು ಸ್ಟಾರ್ಟಿಂಗಲ್ಲಿಯೇ ಗ್ರೀನ್ ಚಿಲ್ಲಿಯನ್ನು ಉಪಯೋಗಿಸ್ಬೋದು, ಅಥವಾ ಈ ಹೊತ್ತಿನಲ್ಲಿ ನಾವು ಕೆಂಪು ಮೆಣಸಿನ ಪುಡಿಯನ್ನು ಕೂಡ ಅದಕ್ಕೆ ಸೇರಿಸಿಕೊಳ್ಬೋದು. ಈ ಎಲ್ಲ ಮಿಶ್ರಣವನ್ನು ಒಂದು 10 ನಿಮಿಷಗಳ ಕಾಲ ಚಂದ ಮಾಡಿ ಬೇಯಿಸಿ ಅದು ಸ್ವಲ್ಪ ದಪ್ಪ ಆಗಬೇಕು. ಹಾಗೆ ದಪ್ಪ ಆದ ನಂತರ ಅದಕ್ಕೆ ನಾವು ಕಡೆದು ತೆಗೆದಿಟ್ಟುಕೊಂಡಂತಹ ತೆಂಗಿನ ಹಾಲನ್ನು ಸೇರಿಸಬೇಕು. ತೆಂಗಿನ ಹಾಲು ಸೇರಿಸಿದ ಮೇಲೆ ಸ್ವಲ್ಪ ಹೊತ್ತು ಅದನ್ನು ಕುದಿಲಿಕ್ಕೆ ಬಿಡಬೇಕು.
ಒಂದು 5 ನಿಮಿಷಗಳ ಕಾಲ ಕುದಿದ ನಂತರ ಗಾರ್ನಿಷಿಂಗಿಗೆ ಕೊತ್ತಂಬರಿ ಸೊಪ್ಪು ಮತ್ತು ಸ್ಪ್ರಿಂಗ್ ಆನಿಯನ್ನನ್ನು ನಾವು ಇದಕ್ಕೆ ಸೇರಿಸಿಕೊಳ್ಬೋದು. ಹೀಗೆ ತಯಾರಾದಂತಹ ಈ ಗ್ರೇವಿಯನ್ನು ಆಫ್ ಮಾಡಿಟ್ಟು ಕೊನೆಯದಾಗಿ ನಮಗೆ ಇಷ್ಟ ಇದ್ದರೆ ಚಿಲ್ಲಿ ಗಾರ್ಲಿಕ್ ಆಯಿಲನ್ನು ಸೇರಿಸಬೇಕು. ಚಿಲ್ಲಿ ಗಾರ್ಲಿಕ್ ಆಯಿಲ್ ಮಾಡೋದು ಹೀಗೆ, ಆಯಿಲ್ ಅಥವಾ ತುಪ್ಪವನ್ನು ನಾವು ಬಿಸಿ ಮಾಡಿಟ್ಕೊಂಡು ನಮ್ಮ ಖಾರ ಟೇಸ್ಟಿಗೆ ಸರಿಯಾಗಿ ಚಿಲ್ಲಿ ಫ್ಲೇಕ್ಸನ್ನು ಮತ್ತು ಬೆಳ್ಳುಳ್ಳಿಯನ್ನು ಅದಕ್ಕೆ ಹಾಕಿ ಮತ್ತು ಅದು ಆಫ್ ಮಾಡಿದ ಮೇಲೆ ಹಾಕೋದು. ಮತ್ತು ಅದಕ್ಕೆ ಸೋಯಾ ಸಾಸನ್ನು ಕೂಡ ನಾವು ಸೇರಿಸ್ಕೊಳ್ಬೋದು. ಈ ಗಾರ್ಲಿಕ್ ಚಿಲ್ಲಿ ಆಯಿಲನ್ನು ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ ಆಯಿತಾ. ಈ ರೀತಿಯಾದ ಒಗ್ಗರಣೆಯನ್ನು ಕೊಟ್ಟರೆ ಫಸ್ಟ್ ಕ್ಲಾಸ್ ಆದಂತಹ ಹುರುಳಿಕಾಳಿನ ಒಂದು ಸ್ಪೆಷಲ್ ಗ್ರೇವಿ ರೆಡಿ. ಇದಕ್ಕೆ ಹೆಸರು ಕೊಕೊನಟ್ ಮೂಂಗ್ ಬೀನ್ ಕರಿ. ಇದು ನಾವು ಚಪಾತಿ, ಪರೋಟ, ಇಡ್ಲಿ, ದೋಸೆ ಮತ್ತು ಅನ್ನದೊಂದಿಗೆ ಕೂಡ ಸೇವಿಸಲಿಕ್ಕೆ ತುಂಬ ಒಳ್ಳೆಯದಾಗ್ತದೆ ಅಂತ ಹೇಳಿದರು. ಸೊ ನಾನು ಇವತ್ತು ಇದನ್ನು ಚಪಾತಿಯೊಟ್ಟಿಗೆ ಮಾಡ್ತಾ ಇದ್ದೇನೆ.
ಈ ಥರದ ಗ್ರೇವಿ ನಾನು ಸಹ ಇದು ಫಸ್ಟ್ ಟೈಮ್ ಆತ ಮಾಡೋದು, ಇಷ್ಟರವರೆಗೆ ಮಾಡಲಿಲ್ಲ. ಅಂದರೆ ಇದು ಹೆಸರು ಕಾಳನ್ನು ಬಳಸಿ ನಾನು ಮಾಡ್ತಾ ಇದ್ದೆ, ಬಟ್ ಅದಕ್ಕೆ ಈಗ ನಾನು ಸ್ಪೆಷಲ್ ಆಗಿ ತೆಂಗಿನ ಹಾಲು ಮತ್ತು ಸೋಯಾ ಸಾಸ್ ಸೇರಿಸಿದ್ದು ಮತ್ತು ಚಿಲ್ಲಿ ಆಯಿಲ್ ಸೇರಿಸಿದಲ್ಲ, ಇದು ನಾನು ಫಸ್ಟ್ ಟೈಮ್ ಮಾಡಿದ್ದು. ಈಗ ಇನ್ ಕೇಸ್ ನಮ್ಮ ಹತ್ರ ಸೋಯಾ ಸಾಸ್ ಇಲ್ಲ ಅಂತಾದರೆ ಅದು ಆಪ್ಷನಲ್, ಹಾಕಲೇಬೇಕಂತ ಇಲ್ಲ. ಸಿಹಿ ಹುಳಿ ಟೇಸ್ಟಿಗೆ ಬೇಕಾಗಿ ನಾವು ಇದನ್ನು ಹಾಕಿದರೆ ಆಯ್ತು. ಎಂತ ಬೆಲ್ಲ ಮತ್ತು ಹುಣಸೆ ಹುಳಿ ಹಾಕ್ಬೋದು ಅಥವಾ ಲಿಂಬೆ ಹುಳಿ ರಸ ಹಿಂಡ್ಬೋದು. ಹಾಗೆ ಈ ಮತ್ತೆ ಚಿಲ್ಲಿ ಫ್ಲೇಕ್ಸ್ ಕೂಡ ಅದು ಆಪ್ಷನಲ್, ಹಾಕಲೇಬೇಕಂತ ಇಲ್ಲ. ಅಂತೂ ಎಂತ ಹೇಳಿದರೆ ಯಾವುದೇ ಮಸಾಲ ಪದಾರ್ಥವನ್ನು ಹಾಕದೆ ಖಾಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿ ಮಾಡಿದಂತಹ ಗ್ರೇವಿ ಇದು. ಸೋಯಾ ಸಾಸ್ನ ಬದಲು ನಾವು ಅದೇ ಮನೆಯಲ್ಲಿ ಹುಣಸೆ ಹುಳಿ ಮತ್ತು ಬೆಲ್ಲದ ನೀರನ್ನು ಮಾಡಿದ, ಅದು ಸೋಯಾ ಸಾಸ್ನದೇ ಟೇಸ್ಟ್. ಸೋಯಾ ಸಾಸಿಗೆ ಸ್ಪೆಷಲ್ ಟೇಸ್ಟ್ ಯಾಕೆ ಹೇಳಿದ್ರೆ ಅದಕ್ಕೆ ವಿನೆಗರ್ ಹಾಕ್ತಾರೆ ಹಾಳಾಗದ ಹಾಗೆ ಅಂತ ಅನಿಸಿಕೆ ನಂದು. ನನಗೆ ಈಗ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಉಂಟಾಯ್ತಾ, ನಾನು 11 ಗಂಟೆಗೆ ಫಾಸ್ಟಿಂಗ್ ಬ್ರೇಕ್ ಮಾಡೋದು. ಸೊ ಚಪಾತಿ ಈಗ ನನ್ನ ಹಸ್ಬೆಂಡ್ಗೆ ಮತ್ತು ಕೆಲಸದವನಿಗೆ ಮಾತ್ರ. ಆಸೆ ಆಗ್ತಾ ಉಂಟು, ನನ್ನ ಫೇವ್ರೆಟ್ ಚಪಾತಿ. ನಾನು ಎಷ್ಟು ದಿವಸ ಆಯಿತು ಚಪಾತಿ ಮಾಡದೆ ಬೆಳಗಿನ ಇದು ಎಂತ ಗೊತ್ತಿಲ್ಲ ನನಗೆ, ಅದು ಮರ್ತೇ ಹೋಗಿದೆ. ನಾವು ಆ ಫರ್ಮೆಂಟೆಡ್ ಫುಡ್ ಇದು ರೆಸಿಪಿ ಮಾಡಲಿಕ್ಕೆ ಹೋಗಿ ಚಪಾತಿ ಮೂಲೆ ಗುಂಪಾಗಿ ಹೋಗಿದೆ. ನನ್ನ ಹಸ್ಬೆಂಡ್ಗೆ ಸ್ವಲ್ಪ ತುಪ್ಪ ಹಾಕಿ ಕಾಯಿಸಿ ಕೊಡುವ. ಈಗ ಡ್ರಾವರ್ಡ್ ಪೂರ ಇದೆಯಾ? ಈಗ ನೀವು ಮೊನ್ನೆ ಕೇಳಿದ್ರಲ್ಲ ವಿಡಿಯೋದಲ್ಲಿ ಶುಂಠಿ ಟೀ ಮಾಡೋದು ಹೇಗೆ ಅಂತ. ಲಾಸ್ಟ್ ವಿಡಿಯೋದಲ್ಲಿ ಒಮ್ಮೆ ನಾನು ಹಾಕಿದ್ದೆ ಶುಂಠಿ ಟೀ ಮಾಡೋದು ಹೇಗೆ ಅಂತ ಹೇಳಿ ಡೀಟೇಲ್ ಆಗಿ. ಈಗ ಮತ್ತೊಮ್ಮೆ ನಾನು ತೋರಿಸ್ತಾ ಇದ್ದೇನೆ. ಫಸ್ಟಿಗೆ ನಾವು ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಕುದಿಲಿಕ್ಕೆ ಇಡಬೇಕು. ಒಂದು ಗ್ಲಾಸ್ ನೀರಾದರೆ 1.5 ಗ್ಲಾಸ್ನಷ್ಟು ಇಡಬೇಕು, ಸ್ವಲ್ಪ ಕಡಿಮೆ ಆಗ್ತದಲ್ಲ ಅಷ್ಟು ನೀರಿಟ್ಟು ಅದು ಫುಲ್ಲು ಕುದಿಬೇಕು. ಈಗ ನಾನಿಲ್ಲಿ ನೀರಿಟ್ಟಿದ್ದೇನೆ, ಅದು ಕುದೀತಾ ಉಂಟಾ ನೋಡುವ. ನೀರು ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಸರಿ ಕುದಿಬೇಕು, ಬಾಯ್ಲ್ ಆಗೋದು ಗೊತ್ತುಂಟಲ್ಲ, ಸರಿ ಬಾಯ್ಲ್ ಆಗಬೇಕಿದು.
ನೋಡಿ, ನಾನು ನಂತರ ನೋಡಿ ಇಷ್ಟು ದೊಡ್ಡ ಶುಂಠಿ ತಗೊಂಡಿದ್ದೇನೆ. ನೋಡಿ, ಇದು ಎಷ್ಟು ಉಂಟು ಸೆಂಟಿಮೀಟರ್, 1 2, ಇದು ಸೇರಿ ಒಂದು 3 ಸೆಂಟಿಮೀಟರ್ ಅಂತ ಇಡುವ. 3 ಸೆಂಟಿಮೀಟರ್ ಉದ್ದವಾದಂತಹ ಇದನ್ನು ತಗೊಂಡಿದ್ದೆ. ಇದನ್ನು ಚಂದ ಮಾಡಿ ತುರಿಬೇಕು. ನೋಡಿ, ಇದೀಗ ಕುದೀತಾ ಉಂಟಲ್ಲ, ಇದು ಕುದಿಯುವಾಗ ಇದು ತುರಿದು ರೆಡಿ ಆಗಿರಬೇಕು. ಈಗ ಗ್ಯಾಸನ್ನು ನಾನು ಆಫ್ ಮಾಡಿದೆ, ಸರಿಯಾ? ಹೀಗೆ ಪಾತ್ರೆಗೆ ನಾವು ತುರಿದು ಹಾಕ್ಬೋದು ಅಥವಾ ಆಲ್ರೆಡಿ ಅದನ್ನು ಜಜ್ಜಿ ಕೂಡ ಇಟ್ಟುಕೊಳ್ಬೋದು. ಕೆಲವರು ಹೇಳ್ತಾರೆ ಸಿಪ್ಪೆ ತೆಗಿಬೇಕಂತಿಲ್ಲ, ಚಂದ ತೊಳೆದು ಸಿಪ್ಪೆ ಸಹಿತ ಸಹ ಹಾಕ್ಬೋದು ಅಂತ. ನಾನೀಗ ಇದರದ್ದು ಸಿಪ್ಪೆ ಎಲ್ಲ ತೆಗೆದಿದ್ದೇನೆ. ಫಸ್ಟಿಗೆ ತೆಗೆದು ನನಗೆ ಬೇಕಾದಷ್ಟು ಸೈಜ್ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಸೊ ಈಗ ತುರಿದಾಯ್ತಲ್ಲ, ಆಫ್ ಮಾಡಿದಂತಹ ಕುದಿದ ನೀರಿಗೆ ನಾನು ಹಾಕಿದ್ದೆ. ಅಂದರೆ ಕುದಿದ ಕೂಡಲೇ ಹಾಕಬೇಕು, ತಣಿದ ಮೇಲೆ ಅಲ್ಲ, ಕುದಿದ ಕೂಡಲೇ ಗ್ಯಾಸ್ ಆಫ್ ಮಾಡಬೇಕು, ಇದನ್ನು ಹಾಕಬೇಕು. ಹಾಕಿ ಇಮಿಡಿಯೇಟ್ ಮುಚ್ಚಿಡಬೇಕು. ಇನ್ನು 30 ನಿಮಿಷದ ಬಳಿಕ ಇದನ್ನು ನಾವು ಸೇವಿಸ್ಬೋದು. ನಾವು ಹೇಗೆ ಸೇವಿಸಬೇಕು ಅಂತ ಹೇಳಿದರೆ ಅದನ್ನು ಸೋಸಿಕೊಂಡು ಕೂಡ ಸೇವಿಸ್ಬೋದು, ಅಥವಾ ಅದರಲ್ಲಿ ಜಿಂಜರ್ ಇದು ಕಣಗಳು ಬರ್ತದಲ್ಲ, ಸೊ ಅದನ್ನು ಸಹ ಹಾಕಿ ಸೇವಿಸ್ಬೋದು. ಅದು ಬಾಯಿಗೆ ಸಿಕ್ಕಿದರೆ ಜಗಿಬಹುದು. ಇದು ಆ್ಯಸಿಡಿಟಿಗೆಲ್ಲ ತುಂಬ ಒಳ್ಳೆಯದಂತೆ. ಮತ್ತು ನಾವು ಆಗಾಗ ಸಹ ಇದನ್ನು ಕುಡಿತಾ ಇರಬಹುದು ಅಂತ ಹೇಳ್ತಾರೆ. ನಮ್ಮ ಬಾಡಿಗೆ ಅದು ಅಭ್ಯಾಸ ಆಗುವವರೆಗೆ ನಾವು ಬೆಳಿಗ್ಗೆ ಮತ್ತು ರಾತ್ರಿ ಮಾತ್ರ ಫಸ್ಟಿಗೆ ಕುಡಿಯುವ. ಹಾಗೆ ಒಂದು ತಿಂಗಳು ಹೋಗಲಿ, ಮತ್ತೆ ಮಧ್ಯಾಹ್ನ ಸಹ ಕುಡಿಯುವ, ಊಟದ ಬಳಿಕ, ಊಟ ಆಗಿ ಅರ್ಧ ಗಂಟೆ ಬಳಿಕ ಕುಡಿಯುವ. ಮತ್ತೆ ನಾವು ಒಂದು ಬೆಳಿಗ್ಗೆಗೆ ಎಂಪ್ಟಿ ಸ್ಟಮಕ್ಕಿಗೆ ಕುಡಿದ್ರೆ ಒಂದು 11 ಗಂಟೆಗೆ ಕುಡಿಯುವುದು, ಮಧ್ಯಾಹ್ನ ಒಮ್ಮೆ ಕುಡಿದ್ರೆ ಪುನಃ ಸಂಜೆ ಕುಡಿಯುವುದು. ಹೀಗೆ ದಿವಸಕ್ಕೆ 4 ಸರ್ತಿ ಕುಡಿಯುವಂತಹ ಒಂದು ಪ್ರಾಕ್ಟೀಸ್ ಮಾಡುವ. ಅದು ಅಷ್ಟು ಸರ್ತಿ ಮಾಡುವುದಾದರೆ ಸಹ ನಾವು ಒಮ್ಮೆಲೆ ಮಾಡಿ ಇಟ್ಕೊಳ್ಬೋದು. ನಮಗೀಗ ಒಂದು ಗ್ಲಾಸಿಗೆ 4 ಸೆಂಟಿಮೀಟರ್ ಆದರೆ 4 ಗ್ಲಾಸಿಗೆ ಎಷ್ಟು ಬೇಕು ಅಂತ ಹೇಳಿ ಲೆಕ್ಕ ಮಾಡಿ ಅಷ್ಟನ್ನು ತುರಿದು ಇದಕ್ಕೆ ಹಾಕಿ ಮುಚ್ಚಿಟ್ರೆ ಎಂತಾಗುತ್ತೆ. ಮತ್ತೆ ಈಗ ನಾವು ಬಿಸಿ ಬಿಸಿ ಕುಡಿತೇವಲ್ಲ ಫಸ್ಟಿಗೆ, ಮತ್ತೆ ನಾವು ತಣಿದದನ್ನೇ ಕುಡಿಬೋದು, ಪುನಃ ಬಿಸಿ ಮಾಡುವ ಅವಶ್ಯಕತೆ ಇಲ್ಲ. ಫಸ್ಟಿಗೆ ಮಾತ್ರ. ಈಗ ನೋಡಿ 30 ನಿಮಿಷ ಕಳೆದಾಗುವಾಗ ಇದು ಹದ ಬಿಸಿಯಾಗಿರ್ತದೆ, ತುಂಬ ಬಿಸಿ ಇರುವುದಿಲ್ಲ, ಅದನ್ನೇ ಕುಡಿಯುವುದು, ಪುನಃ ಬಿಸಿ ಮಾಡಲಿಕ್ಕಿಲ್ಲ, ಆಯಿತಾ? ಸೊ ಇದು ತುಂಬ ಎಫೆಕ್ಟಿವ್ ಆಯಿತಾ, ಬೆಲ್ಲಿ ಫ್ಯಾಟಿಗಂತೂ ತುಂಬ ಎಫೆಕ್ಟಿವ್. ನನಗೆ ನನ್ನ ಕಾಲಿನ ಫ್ಯಾಟ್ ಕೂಡ ಕಡಿಮೆ ಆದಾಗೆ ಫೀಲ್ ಆಗ್ತಾ ಉಂಟು. ಜೊತೆಗೆ ಇಂಟರ್ಮಿಟೆಂಟ್ ಸಹ ನಾನು ಮಾಡ್ತಾ ಇದ್ದೇನಲ್ಲ, ಅದು ಅಂದರೆ ಮತ್ತೆ ಈಗ ನಾನು ಸಂಜೆ ಎಂತ ಸಹ ತಿನ್ನುವುದಿಲ್ಲ, ಸಂಜೆ ರಾತ್ರಿಗೆಲ್ಲ ನಾನು ತಿನ್ನುವುದಿಲ್ಲ, ತುಂಬ ಡಯಟ್ ಮಾಡ್ತಾ ಇದ್ದೇನೆ. ಯಾಕೆಂದರೆ ನಮಗೆ ಉಂಟಲ್ಲ ಸೊಂಟದಿಂದ ಕೆಳಗೆ ವೆಯ್ಟ್ ಜಾಸ್ತಿ ಆಗಲೇಬಾರ್ದು, ಅದು ತುಂಬ ಪ್ರಾಬ್ಲಮ್ ಆಗ್ತದೆ ಮತ್ತೆ. ಸೊ ನಾವು ಈಗಲೇ ಗೊತ್ತಾದ ಕೂಡಲೇ ಕಂಟ್ರೋಲ್ ಮಾಡಿದರೆ ಒಳ್ಳೆಯದಲ್ಲ ಹಾಗೆ. ಸೊ ಈಗ ನನಗೆ ಜೋರು ಹಸಿವೆ ಆಗ್ತಾ ಉಂಟು ಚಪಾತಿ ನೋಡುವಾಗ, ಅದು ಹಸಿವೆಯ ಆಸೆ ಅಂತ ಗೊತ್ತಿಲ್ಲ ನನಗೆ. ಮತ್ತು ಹಾಗೆ ನಮಗೆ ಇದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಉಂಟಲ್ಲ, 16 ಗಂಟೆ ಮಾಡಲಿಕ್ಕೆ ಆಗದಿದ್ದರೆ ನಾವು ಸ್ಟಾರ್ಟಿಂಗಲ್ಲಿ ಒಂದು, ಈಗ ಮೊದಲು ನಾವು ನಾರ್ಮಲ್ ಆಗಿ 10 ಗಂಟೆ ಹೊತ್ತು ಮಾಡಿ ಮಾಡಿರ್ತೇವಲ್ಲ, ಸೊ ಅದನ್ನೇ ಪ್ರಾಕ್ಟೀಸ್ ಪುನಃ ಮಾಡೋದು ಬೇಡ. ನಾವು 12 ಗಂಟೆ ಮಾಡೋದು ಸಹ ಮಾಡ್ತಾ ಇರ್ತೇವೆ ಹೆಚ್ಚಾಗಿ, ಅಂದರೆ ನಮಗೆ ಲೇಟ್ ಆಗ್ತದೆ. ಆದರೆ ರಾತ್ರಿ ತಿನ್ನೋದು ಮಾತ್ರ 7 ಗಂಟೆ ಒಳಗೆ ನಾವು ತಿನ್ನಲೇಬೇಕು, ತಿನ್ನಲೇಬೇಕು, ತಿನ್ನಲೇಬೇಕು. ಎಂತ ಬೇಕಿದ್ರೆ ಸಹ ಆಗಲಿ 7 ಗಂಟೆ ನಂತರ ನಾವು ತಗೊಳ್ಳೋದು ಬೇಡ. ಬಟ್ ಕೆಲವೊಂದು ಸತಿ ಫಂಕ್ಷನಿಗೆ ಹೋಗಬೇಕಾಗ್ತದೆ, ಅಂತಹ ಸಂದರ್ಭದಲ್ಲಿ ಓಕೆ.
ನಮಗೆ ಫಂಕ್ಷನ್ಗೆಲ್ಲ ಹೋಗ್ಲಿಕ್ಕಿದ್ರೆ ನಾವು ಅಲ್ಲಿ ತಿನ್ಬೋದು, ಎಂತ ಆಗೋದಿಲ್ಲ. ಹಾಗೆ ಒಂದೊಂದು ತಿಂಗಳಲ್ಲಿ ಒಂದು ಸತಿ ಎರಡು ಸತಿ ಮಿಸ್ ಆದರೆ. ಬಟ್ ನಾವು ಉದ್ದೇಶಪೂರ್ವಕವಾಗಿ ಈಗ ವೀಕೆಂಡ್ ಅಂತ ಹೇಳಿ ಸ್ಯಾಟರ್ಡೆ ಹೋಗಿ ತಿನ್ನೋದು ಹಾಗೆಲ್ಲ ಮಾಡಲೇಬಾರ್ದು. ಅದಕ್ಕೆ ವ್ರತ ಮಾಡೋದು ಬೆಸ್ಟ್. ನಾವು ಸ್ಯಾಟರ್ಡೆ ದಿವಸ ಒಂದು ವ್ರತ ಮಾಡಿದರೆ ಶನಿದೇವರ ಹೆದರಿಕೆ ಆದರೂ ಇರ್ತದಲ್ಲ ಹಾಗೆ. ಮತ್ತು ಕೆಲವು ಉಂಟಲ್ಲ, ನಾವು ಮನೆಯಲ್ಲಿ ಕೆಲವು ಐಟಮ್ಸ್ ಮಾಡಿದರೆ ನಮಗೆ ಹೊರಗೆ ಹೋಗಿ ತಿನ್ನಬೇಕು ಅಂತ ಅನಿಸೋದೇ ಇಲ್ಲ. ಸೊ ನಾನು ಅಂತಹ ಒಂದೊಂದು ಐಟಮ್ ನಿಮಗೆ ಮಾಡಿ ತೋರಿಸ್ತೇನೆ. ಫಾರ್ ಎಕ್ಸಾಂಪಲ್ ಈಗ ಕಟ್ಲೆಟ್, ಸಮೋಸ, ಮತ್ತು ಕೆಲವು ಚಾಟ್ಸ್ ಎಲ್ಲ ಉಂಟಲ್ಲ ಹಾಗೆ. ಈಗ ಗಂಟೆ ನೋಡಿ ಎಷ್ಟು, 10:45 ಆಗ್ತಾ ಬಂತು, 10:55. ನಾನೀಗ ಫಸ್ಟಿಗೆ ಒಂದು ಬಾಳೆಹಣ್ಣು ತಿಂತೇನೆ. 11 ಗಂಟೆ ಪೂರ್ತಿಯಾಗುವವರೆಗೆ ಕಾಯಲಿಕ್ಕೆ ಆಗೋದಿಲ್ಲ ಅಂತ ಚಪಾತಿ ಮಾಡಿದ್ದೇನೆ ನಾನು. ಸತ್ಯ, ನಾನು ರಾತ್ರಿ ಎಂತ ಸಹ ತಿನ್ನಲಿಲ್ಲ ಆಯಿತಾ ನಿನ್ನೆ. ನನ್ನ ಹಸ್ಬೆಂಡಲ್ಲಿ ಬೆಕ್ಕುಗಳಿಗೆ ಹುಳದ ಮದ್ದು ಹಾಕ್ತಾ ಇದ್ದಾರೆ. ಅವರಿಗೆ ಸ್ವಲ್ಪ, ಎಲ್ಲರಿಗೆ ಸಹ ನೋಡಿ ಪ್ರಾಣಿಗಳೊಟ್ಟಿಗೆ ಡೀಲ್ ಮಾಡಲಿಕ್ಕೆ ಬರುವುದಿಲ್ಲಲ್ಲ, ಸಿಟ್ಟು ಬರ್ತಾ ಉಂಟು. ನಮಗೆ ಬಾಳೆಹಣ್ಣು ಮನೆಯಲ್ಲಿ ಇರ್ತದಲ್ಲ, ಸೊ ಇದನ್ನೇ ನಾನು ಯೂಸ್ ಮಾಡ್ತೇನೆ ಫಸ್ಟ್ ಆ್ಯಂಡ್ ಲಾಸ್ಟ್ ಫುಡ್ ಆಗಿ ನಂದು. ಮತ್ತು ನಾವು ಆಸೆ ಆಗಿ ಒಮ್ಮೊಮ್ಮೆ ಮಸ್ಕ್ ಮೆಲನ್ ಮತ್ತು ವಾಟರ್ ಮೆಲನ್ ಅಂತ ತರೋದಿಲ್ಲ, ಅದಕ್ಕೆ ಕೆಮಿಕಲ್ ಹಾಕ್ತಾರಂತಲ್ಲ. ಮತ್ತು ಯಾವುದು ಈಗ ಸೀಸನಲ್ಲಿ ಮಾವಿನ ಹಣ್ಣು ಇನ್ನು ಪೇಟೆಗೆ ಹೋಗೋದೇ ತುಂಬ ದಿವಸ ಆಯಿತು, ನಾನು ಹೋದರೆ ತರ್ತೇನೆ, ಇಲ್ಲದ್ರೆ ಮಸ್ಕ್ ಮೆಲನ್ ಆ್ಯಪಲ್ ಎಲ್ಲ ಅನವಶ್ಯಕ ತರೋದು ಬೇಡ. ನಮ್ಮ ಮನೆಯಲ್ಲಿ ಬಾಳೆಹಣ್ಣು ಒಂದಿದ್ದರೆ ಅದನ್ನೇ ನಾವು ತಿಂದು ಫಿಟ್ ಆಗುವ, ಆಯಿತಾ. ಇದು ನಾನು ಯಾವುದೇ ರೀತಿಯ ಗೊಬ್ಬರ ಹಾಕದೆ ಅದರಷ್ಟಕ್ಕೆ ಅದು ಆಗುದು. ಸೊ ಎಂಥ ಹೆದರಿಕಿಲ್ಲ ನಮಗೆ. ಸೊ ಈಗ <clears throat> ನನ್ನ ಫಾಸ್ಟಿಂಗ್ ಬ್ರೇಕ್ ಮಾಡುವ ಟೈಮ್ ಬಂದಿದೆ. ಇದರ ರಿವ್ಯೂ ನೋಡುವ. ತೆಂಗಿನ ಹಾಲಿದ್ದು ಸ್ಮೆಲ್ ಬರ್ತದೆ, ತುಂಬ ಡಿಫ್ರೆಂಟ್ ಆದ ಟೇಸ್ಟ್. ಟ್ರೈ ಮಾಡ್ಬೋದು ಆಯಿತಾ. ಇದಕ್ಕೆ ಹಸಿಮೆಣಸು ಕೂಡ ಹಾಕ್ಬೋದು, ನನ್ನ ಹತ್ರ ಇರಲಿಲ್ಲ. ಸ್ಪ್ರಿಂಗ್ ಆನಿಯನ್ ಹಾಕ್ಬೋದು, ಹಾಗೆ ನಮಗೆ ಬೇಕಾದ ಹಾಗೆ ಮಾಡ್ಬೋದು. ಮೇಯ್ನ್ ಅಂತ ಹೇಳಿದರೆ ಹೆಸರು ಕಾಳು, ಮೊಳಕೆ ಬರಿಸಿದ ಹೆಸರು ಕಾಳಿಗೆ ನಾವು ತೆಂಗಿನ ಹಾಲು ಹಾಕಿ ಮಾಡುವಂತಹ ಒಂದು ಗ್ರೇವಿ. ಇದನ್ನು ನಾವು ಯಾವ ರೀತಿ ಬೇಕಿದ್ರೆ ಸಹ ಡಿಫರೆನ್ಶಿಯೇಷನ್ ಮಾಡಿಕೊಂಡು ಮಾಡಬಹುದು.
ಓಡೆ ಹಿಂಗೆ ಜಾನೆ ಪುಣು ಬಟ್ಟಲ್ ತಮಿತೆಲ್ಲ ಆಯ್ತು ಬರ್ತದೆ ನಾವು ಗುಚ್ಚೆ ಕಿಟ್ಟು ನನ್ನ ತಟ್ಟೆಗೆ ಹಾರಿದ್ದು ಅಂತ ಬೆಕ್ಕು ವಾಶಿಲ್ಲದ ಗ್ರೇವಿಗೆ ಕಾಲಿಟ್ಟು ಈಚೆಗೆ ಹಾರಿದೆ. ಎಂತ ಅಂತ ಹೇಳುದು, ಅಷ್ಟು ಸಹ ಒಂದು ದೊಡ್ಡ ಬೆಕ್ಕು ಅದು ಸಹ.
ಕುಚ್ಚಿ ಏ ಕುಚ್ಚಿ.
ನಾನು ಸ್ಟಾರ್ಟಿಂಗಲ್ಲಿ ಹೇಳಿದೆಲ್ಲ ಹೊನೆಗೊನೆ ಸೊಪ್ಪಿದ್ದು ನಾನು ಮೊನ್ನೆ ಬೇರೆ ಬೇರೆ ಐಟಮ್ ಮಾಡಿದ್ದೆ, ಅದನ್ನು ತೋರಿಸ್ತೇನೆ ಅದನ್ನು ನೋಡಿ. ಇದುವೇ. ಇದರ ಜೊತೆಗೆ ಸಹ ನಾನು ಹೆಸರು ಕಾಳು ಮತ್ತು ಬಟಾಣಿಯನ್ನು ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇದನ್ನೆಲ್ಲ ನಾನು ಜೊತೆಯಾಗಿ ಕಡ್ದು ಒಂದು ದೋಸೆ ಹಿಟ್ಟು ತಯಾರು ಮಾಡಿಕೊಂಡು ಫಸ್ಟಿಗೆ ನಾನು ಅದಕ್ಕೆ ಇದನ್ನು ಟ್ರೈ ಮಾಡಿದ್ದೆ, ಇದಕ್ಕೆ ಅಂತ ಹೇಳೋದು ಎಂಥದೋ ಒಂದು. ಆಮೇಲೆ ನಾನು ಅದು ಚೆಂದ ಆಗುವುದಿಲ್ಲ ಅಂತ ಹೇಳಿ ದೋಸೆ ತಯಾರು ಮಾಡಿದೆ. ದೋಸೆ ಆದಮೇಲೆ ಉತ್ತಪ್ಪ ಮಾಡುವ ಅಂತ ಹೇಳಿ ನೀರುಳ್ಳಿ ಆನಿಯನ್ ದೋಸೆ ಆ ಥರದ್ದು ನಾನು ಮಾಡಿದೆ. ಸೊ ನನಗೆ ಇದರಲ್ಲಿ ಇಷ್ಟ ಆದದ್ದು ಅಂತ ಹೇಳಿದರೆ ಈ ದೋಸೆ ಮಾತ್ರ. ಇದು ತುಂಬ ಕ್ರಿಸ್ಪಿಯಾಗಿ ಬಂದಿತ್ತು. ಇದು ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ, ನೋಡಲಿಕ್ಕೆ ಮಾತ್ರ ಚೆಂದ ಕಾಣ್ತಾ ಇತ್ತು. ಈ ಥರ ಮೂರು ವೆರೈಟಿ ನಾನು ಇದರಲ್ಲಿ ಮಾಡಿದೆ.
ಹೇಗುಂಟು ಹೇಳಿ ಆಯ್ತಾ ನಮ್ಮ ಹೊಸ ಪ್ರಯೋಗ?
ಸೊ ನನ್ನ ಹಸ್ಬೆಂಡ್ಗೆ ಎಲ್ಲ ಕೂಡ ಇಷ್ಟ ಆಯ್ತಂತೆ, ಒಂದೊಂದು ಒಂದೊಂದಕ್ಕಿಂತ ಡಿಫ್ರೆಂಟಾಗಿ ಬಂದಿದೆ ಅಂತ ಹೇಳಿದರು ಅವರು.
ಹೊನಗೊನೆ ಸೊಪ್ಪು, ಬಟಾಣಿ ಮತ್ತು ಹೆಸರು.
ಹಾಗೆಯೇ ಮಧ್ಯಾಹ್ನಕ್ಕೆ ನಾನು ಹೊನೆಗೊನೆ ಸೊಪ್ಪನ್ನು ಬಳಸಿಕೊಂಡು ಪಲಾವ್ ಮಾಡಿದೆ. ಇದಕ್ಕೆ ನಾನು ಬೇರೆ ಯಾವುದೇ ತರಕಾರಿ ಬಳಸಲಿಲ್ಲ, ಪಲಾವ್ ಮಿಕ್ಸ್ ನಾವು ಎಂತೆಲ್ಲ ಹಾಕ್ತೇವೆ ಅದುವೇ. ಆಮೇಲೆ ಬಟಾಣಿ ಕಾಳನ್ನು ಬಳಸಿದೆ. ಆಮೇಲೆ ಇದೊಂದು ಡಿಫ್ರೆಂಟ್ ಆದಂತಹ ಸಲಾಡ್. ಈ ಸಲಾಡಿಗೆ ನಾನು ಮೊಳಕೆ ಬರಿಸಿದಂತಹ ಹೆಸರು ಕಾಳು ಮತ್ತು ಆನಿಯನ್ ಮಾತ್ರ ಹಾಕಿದ್ದು. Russia ದಿಂದ ಒಬ್ಬರು ಕಾಮೆಂಟ್ ಮಾಡಿದ್ದಾರೆ, I am from Russia ಅಂತ ಹಾಕಿದ್ದಾರೆ. ಅವರಿಗೆ ಇಂಗ್ಲೀಷ್ ಸಬ್ ಟೈಟಲ್ ಬೇಕಂತೆ. ಸೊ ನನಗೆ ತುಂಬ ಖುಷಿಯಾದದ್ದು ಅಂದರೆ ಇದು Russia ದಿಂದ ಕೂಡ ನನ್ನ vlog ನೋಡ್ತಾ ಇದ್ದಾರಲ್ಲ ಅಂತ ಹೇಳಿ, ಅವರಿಗೆ kannada vlogger ಅಂದರೆ ಇಷ್ಟ ಅಂತ ಕಾಮೆಂಟಲ್ಲಿ ತಿಳಿಸಿದ್ದಾರೆ. ಸೊ ತುಂಬ thanks. ಅಂದರೆ ನಾನು ಅಂದ್ಕೊಂಡಿದ್ದೆ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಸೌತ್ ಕರ್ನಾಟಕದಲ್ಲಿ ಅದು ಸಹ, ಅಥವಾ ನಮ್ಮ ತುಳುನಾಡು, ನಮ್ಮ ದಕ್ಷಿಣ ಕನ್ನಡ ಪುತ್ತೂರು ತಾಲೂಕಿನವರು ಜಾಸ್ತಿಯಾಗಿ ನಮ್ಮ video ನೋಡ್ತಾ ಇರೋದು ಅಂತ. ಅಂದರೆ ನಮಗೆ ಗೊತ್ತಾಗೋದಿಲ್ಲ ಅಲ್ಲ ಎಲ್ಲಿಂದ ನೋಡ್ತಾರೆ ಹೇಳಿ. ಸೊ ನನಗೆ Russia ದಿಂದ ಅಂತ ಕೇಳುವಾಗ ತುಂಬ ಖುಷಿಯಾಯಿತು. ಸೊ ತುಂಬ thanks. ನಮ್ಮ ತುಳುನಾಡಿನ ಕಲ್ಚರ್ ಮತ್ತು ನಮ್ಮ ಕರ್ನಾಟಕದ ಕಲ್ಚರ್ ಅವರನ್ನು ಕೂಡ ರೀಚ್ ಆಗುವ ಹಾಗೆ ಆಗಲಿ ಅಲ್ಲ ನನ್ನ ವೀಡಿಯೋದಿಂದ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ನಮ್ಮ ಇಲ್ಲಿಯ ಒಂದು ಟ್ರೆಡಿಷನಲ್ಲಿ ತೋರಿಸುವಲ್ಲಿ ಏನಾದರೂ ವ್ಯತ್ಯಾಸ ಆಗಿದ್ದರೆ ತಿಳಿಸಿ. ಅಂದರೆ ಹೊರಗಿನವರು ಸಹ ನೋಡ್ತಾರೆ ಹೇಳುವಾಗ ನಾವು ತುಂಬ ಕೇರ್ಫುಲ್ ಆಗಿರಬೇಕಾಗ್ತದೆ, ನಮ್ಮ ಒಳ್ಳೆ ಒಳ್ಳೆ ವಿಷಯಗಳನ್ನು ಕೂಡ ತೋರಿಸಬೇಕಾಗ್ತದೆ ಅವರಿಗೆಲ್ಲ. ಸೊ ನಮ್ಮ ಎಲ್ಲ ಆತ್ಮೀಯ ನಮ್ಮ ಊರಿನವರ ಎಲ್ಲರ ಸಪೋರ್ಟ್ ಕೂಡ ಇರಲಿ ಇದರ ಜೊತೆಗೆ. ಸೊ ಇದೊಂದು ಖುಷಿಯ ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡುವಂತಾಯಿತು ನನಗೆ. ಹಾಗೆ ಒಂದು ಯಾವುದೇ ಅಲೆಗಳ ಏರುಪೇರುಗಳಿಲ್ಲದೆ ಚಂದವಾಗಿ ಆಯಿತು ಇವತ್ತಿನ ದಿವಸ. ಸೊ ನಿಮ್ಮೆಲ್ಲರ ಹಾರೈಕೆ ಇದೇ ಕಾರಣ ಅಂತ ಹೇಳಬೇಕಷ್ಟೇ. ನಗು ನಗುತ್ತಾ ನಾನು ಇವತ್ತಿನ ಡೇಯನ್ನು ನಾನು ಸ್ಪೆಂಡ್ ಮಾಡಲಿಕ್ಕೆ. ಅದಕ್ಕೋಸ್ಕರ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಒಂದೊಂದು ಕಾಮೆಂಟ್ ಕೂಡ ನನಗೆ ತುಂಬ ಒಳ್ಳೆಯ ಒಂದು ಆತ್ಮವಿಶ್ವಾಸವನ್ನು ಕೊಡ್ತದೆ ಎಂಥ ಕೆಲಸ ಮಾಡಲಿಕ್ಕೆ ಸಹ. ತುಂಬ thanks ಅದಕ್ಕೆ. ಅದೇ ನೋಡಿ, ನಮಗೆ ಯೂಟ್ಯೂಬ್ನಿಂದ ಆಗುವಂತಹ ಒಂದು ದೊಡ್ಡ ಲಾಭ ವ್ಯೂಸ್ ಅಲ್ಲ, ಹಣ ಅಲ್ಲ, ಎಂಥ ಸಹ ಅಲ್ಲ, ನಿಮ್ಮ ಕಾಮೆಂಟ್ಗಳು ನಮ್ಮ ಹೃದಯವನ್ನು ಮುಟ್ತದೆ. ಸೊ ಅದಕ್ಕೆ ತುಂಬ thanks. ಹಾಗೆ ಎಂಡ್ ಮಾಡ್ತಾ ಇದ್ದೇನೆ. Thank you. ಹಾಂ, ನನಗೆ ಹೃದಯ ತುಂಬಿ ಬರ್ತಾ ಉಂಟು ಮಾತಾಡುವಾಗ. ಎಷ್ಟೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಲ್ಲ, ನಾವು ಒಬ್ಬರನ್ನೊಬ್ಬರನ್ನು ನೋಡದೆ ಕೂಡ ನಾವು ಆಂತರಂಗಿಕವಾಗಿ ಕನೆಕ್ಟ್ ಆಗ್ತೇವಲ್ಲ, ಎಷ್ಟು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಈ ಯೂಟ್ಯೂಬ್ ಅನ್ನೋದು ನನಗೆ ಅರ್ಥ ಆಗ್ತಾ ಉಂಟು. ಸೊ ತುಂಬ thanks ನಿಮಗೆ ಎಲ್ಲರಿಗೆ ಕೂಡ. ಜೈ Shriram. Take care, stay happy, healthy and fit. Jai Shriram.